ಚಿಕ್ಕ ತಿರುಪತಿ ಗ್ರಾಮದಲ್ಲಿ ಜಮಾಬಂದಿ ಕಾರ್ಯಕ್ರಮ ಕೃಷ್ಣಪ್ಪ ವಿ ಅವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಪಿಡಿಒ ಅರೇಂದ್ರ ಗೋಪಾಲ್ ಅಧ್ಯಕ್ಷರು, ಸಿ ಕುಮಾರ್ ಉಪಾಧ್ಯಕ್ಷೆ, ಎನ್ ಗಾಯತ್ರಿ ಸದಸ್ಯರಾದ ಪಿಎಂ ರಾಮಪ್ರಸಾದ್, ನಾರಾಯಣಪ್ಪ, ಪದ್ಮ ವೆಂಕಟೇಶ್, ಆಲಂಬಾಡಿ ಬಾಬು, ಜಿವಿ ಮಂಜುನಾಥ್ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಮತ್ತೆ ಎಷ್ಟು ಬಳಸಿದ್ದಾರೆ, ಮತ್ತೆ ಎಷ್ಟು ಅಮೌಂಟ್ ಉಳಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಲೆಕ್ಕಪತ್ರಗಳನ್ನು ಸರಿಯಾಗಿ ನಿರ್ವಹಿಸಿದ್ದಾರೆ ಇಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಒಂದು ಚರ್ಚೆ ಮಾಡಿ ಸಾರ್ವಜನಿಕರಿಗೆ ತಿಳಿಸಬೇಕಾಗಿರುವಂತ ಒಂದು ಕಾರ್ಯಕ್ರಮ. ಇದರ ಜೊತೆಗೆ ಆ ಒಂದು ಅನುದಾನದಲ್ಲಿ, ಆ ಯೋಜನೆ ನಿರ್ದಿಷ್ಟವಾದ ಬಿಡುಗಡೆ ಆದಂತ ಅನುದಾನದಲ್ಲಿ ಏನೇನು ಕಾಮಗಾರಿಗಳು ತೆಗೆದುಕೊಂಡಿದ್ದಾರೆ, ಆ ಕಾಮಗಾರಿಗಳನ್ನ ಮಾಡಿದಾರಾ ಇಲ್ವಾ, ಸಾರ್ವಜನಿಕರಿಗೆ ಅದು ಗಮನಕ್ಕೆ ಬಂದಿದೆಯಾ ಇಲ್ವಾ ಅನ್ನೋದನ್ನ ಸಾರ್ವಜನಿಕರಿಗೆ ಗೊತ್ತಾಗಬೇಕು ಅನ್ನೋಂಥ ದೃಷ್ಟಿಯಿಂದ ಈ ಒಂದು ಜಮಾಬಂದಿ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ವಿ. ಈಗ ನಮ್ಮಲ್ಲಿ ಪ್ರತಿ ಯೋಜನೆಗಳನ್ನು ಕೂಡ ಆನ್ಲೈನ್ ಅಲ್ಲಿ ತುಂಬಾ ಪಾರದರ್ಶಕವಾಗಿ ಸಾರ್ವಜನಿಕರಿಗೆ ಗೊತ್ತಾಗೋ ರೀತಿಯಲ್ಲಿ ಪಬ್ಲಿಕ್ ಪೋರ್ಟಲ್ ಅಲ್ಲಿ ನಾವು ಬಿಡುಗಡೆ ಮಾಡಿದ್ವಿ. ನಮ್ಮ ಇಲಾಖೆಯ ಪ್ರತಿ ಕಾರ್ಯಕ್ರಮಕ್ಕೂ ಕೂಡ ಈ ಒಂದು ಕುಂದುಕೊರತೆಗಳಿಗೆ ಸಂಬಂಧಪಟ್ಟಂತದನ್ನು ಪ್ರತಿಯೊಂದು ಟ್ರಾನ್ಸಾಕ್ಷನ್ ಗ್ರಾಮ ಪಂಚಾಯತಿನಲ್ಲಿ ಮಾಡಿದ್ರೆ ಆ ಒಂದು ಈ ಕ್ಷಣ ನಾವಿಲ್ಲಿ ಅಪ್ರೂವಲ್ ಕೊಡ್ತಾರೆ ಪೇಮೆಂಟ್ಗೆ, ಮರು ಕ್ಷಣನೇ ಸಾರ್ವಜನಿಕರು ಓಪನ್ ಮಾಡಿ ಈ ಪಂಚಾಯತಿನಲ್ಲಿ ಯಾವ ಏನು ಪೇಮೆಂಟ್ ಆಗಿದೆ ಅಂತ ಆ ಕ್ಷಣನೇ ನೋಡ್ಬೋದು, ಅದನ್ನ ಡೌನ್ಲೋಡ್ ಮಾಡ್ಕೋಬಹುದು. ಅಷ್ಟೊಂದು ಟ್ರಾನ್ಸ್ಪರೆನ್ಸಿ ಇವಾಗ ಮಾಡಿದೀವಿ. ಹಾಗಾಗಿ ಜಮಾಬಂದಿಯ ಕಾರ್ಯಕ್ರಮದ ಒಂದು ಪ್ರಾಶಸ್ತ್ಯ ಇತ್ತೀಚೆಗೆ ಒಂದು ಸ್ವಲ್ಪ ಕಡಿಮೆ ಆಗ್ತದೆ. ಯಾಕಂದ್ರೆ ಈಗ ಖರ್ಚು ಮಾಡಿರೋಂಥದ್ದು, ಬಿಡುಗಡೆ ಆಗಿರೋಂಥದ್ದು ಎಲ್ಲಿ ಬೇಕಾದ್ರೂ ಸಾರ್ವಜನಿಕರು ಬರುವಂತ ಸಂದರ್ಭದಲ್ಲಿ ಒಂದು ವೇದಿಕೆಯಲ್ಲಿ ಎಲ್ಲ ಜನ ಸೇರುವಂತ ಕಾರಣ ಸಂಭವ ಕೂಡ ಕಡಿಮೆ. ಇಲ್ಲಿ ಸೇರಿಸಿ ಅವ್ರಿಗೆ ಮತ್ತೆ ಓದೋದ್ರಲ್ಲಿ ಏನು ಅಂತ ಪ್ರಾಮುಖ್ಯತೆ ಇಲ್ಲ ಅಂತಂದ್ರೆ ಸರ್ಕಾರ ಇದನ್ನ ಆ, ಬಹುಶಃ ಇದು ಅಗತ್ಯ ಇಲ್ಲ. ಯಾಕಂತಂದ್ರೆ ಸೋಷಿಯಲ್ ಆಡಿಟ್ ಕೂಡ ಮಾಡ್ತಾ ಇದ್ದಾರೆ. ಮನೆ ಮನೆಗೂ ಹೋಗಿ ಕಾಮಗಾರಿಯನ್ನ ಪರಿಶೀಲನೆ ಮಾಡಿ ಮನೆಯಲ್ಲಿ ಹೋಗಿ ಕೇಳಿ, ಹೌದಾ ಇದು ಕಾಮಗಾರಿ ಆಗಿದೆಯಾ ಇಲ್ವಾ, ನೀವು ಇದ್ರಲ್ಲಿ ತೊಡಗಿಕೊಂಡಿದ್ರೆ ಇಲ್ವಾ ಅಂತ ಮನೆಯಲ್ಲಿ ಹೋಗಿ ಡೈರೆಕ್ಟ್ ಆಗಿ ಅವ್ರನ್ನ ಕ್ವಶನ್ ಮಾಡಿ ಅವರ ಒಂದು ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಸರ್ಕಾರಕ್ಕೆ ವರದಿ ಕೊಡ್ತಾ ಇರೋಂಥ ಒಂದು ವಿಧಾನ ಕೂಡ ನಮ್ಮಲ್ಲಿ ಪಾರದರ್ಶಕ ವಿಧಾನಗಳು ಈಗ ಚಾಲ್ತಿಯಲ್ಲಿರೋದ್ರಿಂದ, ಸೊ ಒಂದು ನಮ್ಮ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ತೊಂಬತ್ಮೂರು ಮತ್ತು ಎರಡ್ ಸಾವಿರದ ಮೂರರ ಜಮಾಬಂದಿ ನಿಯಮಗಳ ಪ್ರಕಾರ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು. ಇವತ್ತು ಚಿಕ್ಕ ತಿರುಪತಿಯಲ್ಲಿ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಮಾಧ್ಯಮ ಮಿತ್ರರಿದ್ದಾರೆ, ಸಾರ್ವಜನಿಕರಿದ್ದಾರೆ. ಈ ಒಂದು ಕಾರ್ಯಕ್ರಮ ನಾವು ಸುಮಾರು ಆಗಸ್ಟ್ ಅಥವಾ ಸೆಪ್ಟೆಂಬರ್ನಲ್ಲೇ ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವಾಗ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷರ ಬದಲಾವಣೆ ಸಂದರ್ಭ, ಚುನಾವಣೆ ಇದ್ದಿದ್ದರಿಂದ ಅಧ್ಯಕ್ಷರಿಲ್ಲದೆ ಇರೋ ಸಂದರ್ಭದಲ್ಲಿ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಆ ಸಂದರ್ಭದಲ್ಲಿ ಬೇಡ ಅಂತ ಮುಂದು ಮುಂದೂಡಿಕೆ ಮಾಡ್ಕೊಂಡು ಬಂದಿದ್ರು. ನಾನು ಕೂಡ ಅದನ್ನ ನೆನಪು ಮಾಡಿ ಈಗ ಆದಷ್ಟು ಬೇಗ ಇದನ್ನು ಮುಗಿಸ್ಬೇಕು ಕಾರ್ಯಕ್ರಮವನ್ನು ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಇವತ್ತು ದಿನಾಂಕ ನಿಗದಿಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಿ, ನಿಮ್ಗೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ನಾನು ಈ ಇಷ್ಟೊತ್ತು ಚಿಕ್ಕ ತಿರುಪತಿ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂಗೆ ಏನು ವರದಿಯನ್ನು, ಜಮಾಬಂದಿ ವರದಿಯನ್ನು ಒಪ್ಪಿಸಿದ್ದಾರೆ. ವರದಿಯನ್ನೆಲ್ಲ ನಾನು ಸ್ವಲ್ಪ ಗಮನಿಸಿದೆ. ಗಮನಿಸಿದಂಥ ಸಂದರ್ಭದಲ್ಲಿ ನಮ್ಮ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯತಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರುವಂಥ ಗ್ರಾಮ ಪಂಚಾಯತಿಗಳಲ್ಲಿ ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿರುವಂಥ ಒಂದು ಗ್ರಾಮ ಪಂಚಾಯತಿ. ಯಾಕೆಂತಂದರೆ ನಮ್ಮ ಒಟ್ಟಾರೆ ತಾಲೂಕಿನಲ್ಲಿ ಸುಮಾರು ಮುನ್ನೂರ ಎಂಬತ್ತು ಗ್ರಾಮಗಳಿದ್ದಾವೆ. ಮುನ್ನೂರ ಎಂಬತ್ತು ಗ್ರಾಮಗಳಿಗೆ ನಾವು ಸಂಬಂಧಪಟ್ಟಂಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ತಾಲೂಕು ಪಂಚಾಯತಿಗೆ, ಎಲ್ಲ ಗ್ರಾಮಗಳನ್ನು ನೋಡುವಂಥ ಒಂದು ತಾಲೂಕಿಗೆ, ತಾಲೂಕು ಗ್ರಾಮ ತಾಲೂಕು ಪಂಚಾಯತಿಗೆ ಎರಡು ಕೋಟಿ ಮೂವತ್ತೊಂಬತ್ತು ಲಕ್ಷ ಒಂದು ವರ್ಷಕ್ಕೆ ಬಿಡುಗಡೆ ಆಗಿದೆ. ಈ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯತಿ ಒಂದಕ್ಕೇನೆ ಎರಡು ಕೋಟಿ ನಲವತ್ತು ಲಕ್ಷ ಅಮೌಂಟ್ ಬಿಡುಗಡೆ ಆಗಿದೆ.